Welcome back my YouTube channel. ನಾವು ಧರ್ಮಸ್ಥಳದಿಂದ ಆಟೋದಲ್ಲಿ ಹೊರಟ್ವಿ. ನಾವು ಹೋಗಿದ್ದ ಮೊದಲನೇ ಪ್ಲೇಸೇ ಸದಾಶಿವ ರುದ್ರ ದೇವಸ್ಥಾನಕ್ಕೆ. ಅಲ್ಲೆಲ್ಲ ಹೋಗಾದ್ಮೇಲೆ ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ದೇವ್ರ ದರ್ಶನ ಕೂಡ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಕೂಡ ಎಲ್ಲ ಮಾಡ್ಕೊಂಡ್ವಿ. ಅಲ್ಲೂ ಕೂಡ ಕಾಯಿನ್ ನಿಲ್ಲಿಸೋ ಪದ್ಧತಿ ಇದೆ. ಆಮೇಲೆ ನಾವು ನೆಕ್ಸ್ಟ್ ಸೇವಾ ಕೌಂಟರಿಗೆ ಹೋದ್ವಿ. ಅಲ್ಲಿ ಸರ್ವ ಸೇವಾ ಚೀಟಿ ತೊಗೊಂಡ್ವಿ. ಫ್ಯಾಮಿಲಿ ಎಲ್ಲ ಅರ್ಚನೆ ಮಾಡಿಸಿದ್ವಿ. ಹಂಗೆ ದೇವ್ರ ವೀಡಿಯೋ ಎಲ್ಲ ಮಾಡಿಕೊಂಡೆ. ದೇವರೆಲ್ಲ ವೀಡಿಯೋ ಮಾಡ್ಕೊಂಡಾದ್ಮೇಲೆ ಅಲ್ಲೊಂದು ನಾಗಬನ ಇತ್ತು. ಆದರೆ ನಾಗಬನಕ್ಕೆ ಮಹಿಳೆಯರಿಗೆ ಪ್ರವೇಶ ಇರಲಿಲ್ಲ. ಇಲ್ಲಿನ ವಿಶೇಷ ಏನಂದರೆ ಮಣ್ಣಿನ ಹರಕೆ ಗೊಂಬೆಗಳು ಕೊಡ್ತಾರೆ. ಆದರೆ ಮಣ್ಣಿನ ಹರಕೆ ಗೊಂಬೆಗಳು ಅಲ್ಲೇ ಸಿಗುತ್ತೆ ದೇವಸ್ಥಾನಲ್ಲೇ. ಅದು ಏನಕ್ಕೆ ಕೊಡ್ತಾರೆ ಅಂದರೆ ಏನಾದ್ರು ಮನೆ ಕಟ್ಟೋದಾದರೆ, ಗಾಡಿಗಳು ತಗೊಳ್ಳೋದಾದರೆ, ತೊಟ್ಲು ತೂಗೋದಕ್ಕಾದರೆ, ಯಾವುದಕ್ಕಾದರೂ ಹರಕೆ ಮಾಡ್ಕೋಬೋದು. ಹರಕೆ ಈಡೇರಾದ್ಮೇಲೆ ತಂದ್ಬಿಟ್ಟು ಮಣ್ಣಿನ ಗೊಂಬೆ ಕೊಡಬೇಕು. ಅವ್ರು ಇಲ್ಲಿ ಪೂಜೆ ಮಾಡ್ತಾರೆ. ಆದರೆ ಹರಕೆನ ದೇವಸ್ಥಾನದಲ್ಲಿ ಮಾಡ್ಕೋಬಾರ್ದು. ಇಲ್ಲಿ ಹೋಗ್ತಿದ್ದೀವಲ್ಲ ಈ ಪ್ಲೇಸಲ್ಲಿ ಮಾಡ್ಕೊಬೇಕು. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ವೀಡಿಯೋ ಮಾಡೋಂಗಿರ್ಲಿಲ್ಲ. ಅದಕ್ಕೆ ದೂರದಿಂದನೇ ವೀಡಿಯೋ ಮಾಡ್ಕೊಂಡ್ವಿ. ಅಲ್ಲಿ ಎಷ್ಟು ಮಣ್ಣಿನ ಗೊಂಬೆಗಳಿದ್ವು ಅಂದರೆ ನೋಡೋಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ಈ ಇದೆಲ್ಲ ಈ ದೇವಸ್ಥಾನದ ವಾಡಿಕೆ ಆಗಿದೆ. ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದೆ ಶ್ರೀರಾಮ ಕ್ಷೇತ್ರಕ್ಕೆ. ಯಾರು ಸ್ವರ್ಗ ನೋಡಬೇಕು ಅಂದ್ಕೊಂಡಿದ್ರೆ ಅವರೆಲ್ಲ ಒಂದ್ಸಲ ಇದಕ್ಕೆ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತು. ಅಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಶಿವ, ಪಾರ್ವತಿ, ಆಂಜನೇಯ ಸ್ವಾಮಿದು ಎಲ್ಲರದ್ದು ದರ್ಶನ ಆಯಿತು.
ಅಲ್ಲಿ ಫೋನ್ ಯೂಸ್ ಮಾಡೋಂಗಿರ್ಲಿಲ್ಲ. ಏನಾದ್ರು ಫೋನ್ ಯೂಸ್ ಮಾಡೋದು ನೋಡಿದರೆ ಬೈತಿದ್ರು. ಆದರೂ ಫೋಟೋಸ್ ತಗೊಬಂದಿದ್ದೀನಿ ಅವ್ರಿಗೆ ಕಾಣದೆ ಹೇಳ್ದಂಗೆ.
ಅಲ್ಲಿ ಏನೇನಿದೆ ಇದ್ದಾರೆ ಅಂದರೆ ಸ್ವರ್ಗದಲ್ಲಿ ವಿನಾಯಕ, ಅನ್ನಪೂರ್ಣೇಶ್ವರಿ, ಕೃಷ್ಣ, ಆಂಜನೇಯ, ಅದಲ್ದಲೆ ಗ್ರಹಗಳಿದ್ದಾವೆ. ಶನಿ, ಸೂರ್ಯ, ಚಂದ್ರ, ಗುರು, ಶುಕ್ರ, ಬುಧ, ಮಂಗಳ ಎಲ್ಲ ಗ್ರಹಗಳು ಇದ್ದಾವೆ. ಹಂಗೆ ಅದೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಲ್ಲೇ ಯಜ್ಞ ಮಂಡಲ ಅಂತಲೂ ಇದೆ. ಯಜ್ಞ ಮಂಡಲದ್ದು ಎಲ್ಲ ಫೋಟೋ ತಗೊಂಡು. ನವಗ್ರಹ ವನದಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಶನಿ, ಸೂರ್ಯ, ಚಂದ್ರ, ಗುರು, ಶುಕ್ರ, ಮಂಗಳ, ಬುಧ ಎಲ್ಲ ನವಗ್ರಹಗಳು ಅಲ್ಲಿದ್ದಾವೆ. ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೂ ಹೋದ್ವಿ. ಭಗವಾನ್ ಶ್ರೀ ನಿತ್ಯಾನಂದ ಸ್ವಾಮಿ ಅಂತ ದೇವಸ್ಥಾನ. ಆ ದೇವಸ್ಥಾನ ಮುಗಿಸ್ಕೊಂಡು ಆಟೋದಲ್ಲೇ ಕೊಕ್ಕಡದಲ್ಲಿರುವ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಹೋದ್ವಿ. ಅದನ್ನು ಧನ್ವಂತರಿ ಕ್ಷೇತ್ರ ಅಂತಲೂ ಅಂತಾರೆ. ಹಾಗೆ ರೋಗ ನಿರ್ವಾರಣಕ ದೇವಸ್ಥಾನ ಅಂತಾರೆ. ಯಾಕೆ ಈ ಥರ ಅಂತಾರೆ ಅಂದರೆ ಯಾವುದೇ ರೋಗ ಇದ್ರೂ ಕಲ್ಯಾಣಿ ನೀರು ಕುಡಿದ್ರೆ ಅದು ನಿರ್ವಹಣೆ ಆಗುತ್ತೆ ಅಂತ. ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋದಷ್ಟಿಗೆ ಗಣಪತಿ ದರ್ಶನ ಮಾಡಿದ್ವಿ. ಹಾಗೆ ವೈದ್ಯನಾಥೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ಹಾಗೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ವಿ. ಅದೆಲ್ಲ ಆದಮೇಲೆ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ನಾವು ಯಾವಾಗ ಬಂದರೂ ಪಾದಯಾತ್ರೆಗೆ ಈ ದೇವಸ್ಥಾನಕ್ಕೆ ಬಂದೇ ಬರ್ತಿದ್ವಿ. ಅದೇ ಥರ ಈ ವರ್ಷ ಕೂಡ ಬಂದು.
ಇದು ಕಲ್ಯಾಣಿ. ಇದೇ ಕಲ್ಯಾಣಿ ನೀರನ್ನ ನಾವು ಕುಡಿಬೇಕಾಗಿರೋದು.
ಈ ಮಧ್ಯದಲ್ಲಿರುವುದು ನೀಲಕಂಠೇಶ್ವರ ದೇವರು. ನೀಲಕಂಠೇಶ್ವರ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡ್ವಿ. ನಾವು ಯಾವಾಗಲೂ ವರ್ಷ ವರ್ಷ ಎರಡು ಲೀಟ್ರು ನೀರು ತಗೊಂಡು ಹೋಗ್ತಿರ್ತೀವಿ.
ನಾವು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋದ್ವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.
Gangadhara Shiva Gangadhara.